ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಹಲವಾರು ಆಚರಣೆ ಹಾಗೂ ಸಂಪ್ರದಾಯಗಳಿಂದ ಕೂಡಿದ ಪವಿತ್ರ ಧರ್ಮ ಹಿಂದೂ ಧರ್ಮ. ಈ ಧರ್ಮದಲ್ಲಿ ಆಚರಿಸಲಾಗುವ ಪ್ರತಿಯೊಂದು ಆಚರಣೆಯೂ ಕೂಡ ತಾರ್ಕಿಕ ಅಂಶವನ್ನು ಒಳಗೊಂಡಿರುತ್ತದೆ. ಆದರೆ ಕೆಲವರಿಗೆ ಈ ಆಚರಣೆಗಳನ್ನು ಯಾಕೆ ಮಾಡಲಾಗುತ್ತದೆ ಎನ್ನುವುದರ ಅರಿವಿರುವುದಿಲ್ಲ. ನಮ್ಮ ಸಂಪ್ರದಾಯವಿದು, ನಮ್ಮ ಪೂರ್ವಜರು ನಡೆದು ಬಂದ ದಾರಿ ಇದು ಎಂದು ಅದನ್ನು ರೂಢಿಸಿಕೊಂಡು ಬರುತ್ತಾರೆ. ಸಾಂಪ್ರದಾಯಿಕ ಅಂಶಗಳಲ್ಲಿ ಹಿಂದೂ ಧರ್ಮದಲ್ಲಿ ಪೂಜೆ ಮತ್ತು ಆರತಿ ಸಮಯದಲ್ಲಿ ಕರ್ಪೂರವನ್ನು ಬೆಳಗಿಸುವುದು ಕೂಡ ಒಂದಾಗಿದೆ. ಪೂಜೆಯ ನಂತರ ಕರ್ಪೂರದಾರತಿ ಮಾಡೋದ್ರಿಂದ ದೇವರುಗಳು ತುಂಬ ಸಂತೋಷ ಪಡುತ್ತಾರೆ ಮತ್ತು ಆ ಸಮಯದಲ್ಲಿ ದೇವರ ಪೂಜೆಯನ್ನು ಮಾಡುವ ವ್ಯಕ್ತಿಯ ಪ್ರತಿಯೊಂದು ಆಸೆಯು ಈಡೇರುತ್ತದೆ ಎನ್ನುವ ನಂಬಿಕೆ ಇದೆ. ಕರ್ಪೂರದಿಂದ ಆರತಿ ಬೆಳಗುವುದು ಕೂಡ ಒಂದು ಸಂಪ್ರದಾಯವಾಗಿದ್ದು, ಇದನ್ನು ಯುಗ ಯುಗಗಳಿಂದಲೂ ಮುಂದುವರಿಸಿಕೊಂಡು ಬರಲಾಗುತ್ತಿದೆ. ಹಾಗಾದರೆ ಕರ್ಪೂರವನ್ನು ಪೂಜೆಯಲ್ಲಿ ಬಳಸುವುದಾದರೂ ಯಾಕೆ? ಇದರ ತಾರ್ಕಿಕ ಹಾಗೂ ವೈಜ್ಞಾನಿಕ ಅಂಶಗಳನ್ನು ನೋಡೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಶಾಸ್ತ್ರಗಳ ಪ್ರಕಾರ ದೇವರು ಮತ್ತು ದೇವತೆಗಳ ಮುಂದೆ ಕರ್ಪೂರವನ್ನು ಸುಡುವುದರಿಂದ ಶಾಶ್ವತ ಪುಣ್ಯ ಪ್ರಾಪ್ತವಾಗುತ್ತದೆ. ಕರ್ಪೂರವನ್ನು ನಿಯಮಿತವಾಗಿ ಸುಡುವ ಮನೆಯು ಪಿತೃದೋಷ ಅಥವಾ ಯಾವುದೇ ರೀತಿಯ ಗ್ರಹ ದೋಷಗಳ ಪ್ರಭಾವಕ್ಕೆ ಒಳಗಾಗುವುದಿಲ್ಲ. ಕರ್ಪೂರವನ್ನು ಸುಡೋದ್ರಿಂದ ಆ ವಾತಾವರಣವು ಶುದ್ಧ ಮತ್ತು ಪರಿಮಳಯುಕ್ತವಾಗುತ್ತದೆ. ಈ ರೀತಿಯಾದ ವಾತಾವರಣದಿಂದ ದೇವರು ತುಂಬ ಸಂತುಷ್ಟನಾಗುತ್ತಾನೆ. ಕರ್ಪೂರದ ಪರಿಣಾಮದಿಂದಾಗಿ ಮನೆಯ ವಾತಾವರಣವು ಸಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತದೆ. ಅದರ ವಾಸನೆ ನಮ್ಮ ಆಲೋಚನೆಗಳಲ್ಲಿ ಸಕಾರಾತ್ಮಕತೆಯನ್ನು ತರುತ್ತದೆ. ಕರ್ಪೂರವನ್ನು ಸುಡೋದ್ರಿಂದ ಹಲವು ಆಧ್ಯಾತ್ಮಿಕ ಪ್ರಯೋಜನಗಳಿವೆ. ಕರ್ಪೂರವು ಸಕಾರಾತ್ಮಕತೆ ಮತ್ತು ಶಾಂತಿಯನ್ನು ಸೂಚಿಸುತ್ತದೆ. ಮನೆಯಿಂದ ಎಲ್ಲ ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತದೆ. ಕೆಲವು ಹಿಂದೂ ನಂಬಿಕೆಗಳ ಪ್ರಕಾರ ಇದನ್ನು ದೇವರುಗಳನ್ನು ಮೆಚ್ಚಿಸಲು ಸಹ ಬಳಸಲಾಗುತ್ತದೆ. ಕರ್ಪೂರವನ್ನು ಸುಡುವುದು ಸರ್ವಶಕ್ತನೊಂದಿಗಿನ ಏಕೀಕರಣವನ್ನು ಸೂಚಿಸುತ್ತದೆ. ಕರ್ಪೂರವನ್ನು ಸುಡುವಂತೆ ಅದು ಯಾವುದೇ ಕಲ್ಮಶವನ್ನು ಬಿಡುವುದಿಲ್ಲ. ಅದೇ ರೀತಿಯಲ್ಲಿ ಅದು ನಮ್ಮ ಅಹಂಕಾರವನ್ನು ಒಳಗಿನಿಂದ ಸುಟ್ಟು ದೇವರುಗಳಿಗೆ ನಮ್ಮನ್ನು ಸಂಪೂರ್ಣವಾಗಿ ಅರ್ಪಿಸಿಕೊಳ್ಳುವುದನ್ನು ಸೂಚಿಸುತ್ತದೆ. ಇದು ನಮ್ಮ ಸುತ್ತಲಿನ ಗಾಳಿಯ ಶುದ್ಧೀಕರಣಕ್ಕೂ ಸಹಾಯ ಮಾಡುತ್ತದೆ. ಇದರಿಂದಾಗಿ ಮುಂದೆ ಸಂತೋಷ ಮತ್ತು ಆರೋಗ್ಯಕರ ಜೀವನಕ್ಕೆ ಕಾರಣವಾಗುತ್ತದೆ.
ಕರ್ಪೂರವು ಪರಿಮಳಯುಕ್ತ ವಸ್ತುವಾಗಿದ್ದು ಇದನ್ನು ಸುಟ್ಟಾಗ ಅದರಲ್ಲಿನ ಘಮಘಮಿಸುವ ಪರಿಮಳವು ವಾತಾವರಣದಲ್ಲಿ ವೇಗವಾಗಿ ಹರಡಿಕೊಳ್ಳುತ್ತದೆ. ಇದರ ಸುಮಧುರ ಪರಿಮಳವು ಪರಿಸರದಲ್ಲಿರುವ ಅನೇಕ ಸೂಕ್ಷ್ಮಜೀವಿಗಳನ್ನು ನಾಶಪಡಿಸುತ್ತದೆ. ಅಂದರೆ ನಮ್ಮ ಉಸಿರಾಟಕ್ಕೆ ಹಾನಿಕಾರಕವಾದಂತಹ ಸೂಕ್ಷ್ಮಜೀವಿಗಳನ್ನು ನಾಶ ಮಾಡುತ್ತದೆ. ಕರ್ಪೂರವನ್ನು ಸುಡೋದ್ರಿಂದ ಪರಿಸರವೂ ಶುದ್ಧವಾಗುತ್ತದೆ. ರಾತ್ರಿಯಲ್ಲಿ ಕರ್ಪೂರವನ್ನು ಸುಟ್ಟು ಸ್ವಲ್ಪ ಸಮಯದ ನಂತರ ಮಲಗಿದರೆ ಅದು ನಮಗೆ ಹಲವಾರು ಪ್ರಯೋಜನಗಳನ್ನು ನೀಡುತ್ತದೆ. ನಿದ್ರಾಹೀನತೆಯ ಸಮಸ್ಯೆಯನ್ನು ಕೂಡ ತೆಗೆದುಹಾಕುತ್ತದೆ. ಕರ್ಪೂರ ಬೆಳಗೋದ್ರಿಂದ ಮನೆಯಲ್ಲಿ ಸಿರಿ ಸಂಪತ್ತು ಮತ್ತು ಸಂತೋಷ ನೆಲೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಕರ್ಪೂರದ ಬೆಳಕು ಚೈತನ್ಯವನ್ನು ತರುತ್ತದೆ. ಸದ್ಗುಣ ಮತ್ತು ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಕರ್ಪೂರ ಬೆಳಗಿದರೆ ಅಶ್ವಮೇಧ ಯಾಗದ ಫಲ ಲಭ್ಯವಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸಂಜೆಯ ವೇಳೆಯಲ್ಲಿ ಗುಲಾಬಿ ಹೂವಿನಲ್ಲಿ ಕರ್ಪೂರದ ತುಂಡನ್ನು ಹಾಕಿ ನಂತರ ಅದನ್ನು ಸುಟ್ಟು ದುರ್ಗಾದೇವಿಗೆ ಅರ್ಪಿಸಿದರೆ ಈ ಪರಿಹಾರವು ಹಠಾತ್ ಧನಲಾಭವನ್ನು ನೀಡುತ್ತದೆ. ಈ ಪರಿಹಾರವನ್ನು ಮಾಡೋದ್ರಿಂದ ಸ್ಥಗಿತಗೊಂಡ ಹಣವು ಹಿಂತಿರುಗುತ್ತದೆ. ಈ ಕೆಲಸವನ್ನು ಕನಿಷ್ಠ 43 ದಿನಗಳ ಕಾಲ ಮಾಡಬೇಕು. ಇದರೊಂದಿಗೆ ದುಷ್ಟ ಕಣ್ಣನ್ನು ತಪ್ಪಿಸಲು ಇದರ ಬಳಕೆ ತುಂಬ ಪ್ರಯೋಜನಕಾರಿಯಾಗಿದೆ. ರಾತ್ರಿ ಮಲಗುವಾಗ ವ್ಯಕ್ತಿಯೊಬ್ಬನಿಗೆ ದುಸ್ವಪ್ನಗಳು ಬಂದರೆ ಮನೆಯಲ್ಲಿ ಕರ್ಪೂರವನ್ನು ಉರಿಸೋದು ದುಸ್ವಪ್ನಗಳನ್ನು ನಿಲ್ಲಿಸುತ್ತದೆ. ಹಾಗೆ ವಾತಾವರಣವು ಶಾಂತವಾಗಿರುತ್ತದೆ. ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ರಾತ್ರಿ ಅಡುಗೆ ಕೆಲಸ ಮುಗಿದ ನಂತರ ಬೆಳ್ಳಿಯ ಬಟ್ಟಲಿನಲ್ಲಿ ಲವಂಗ ಮತ್ತು ಕರ್ಪೂರವನ್ನು ಸುಟ್ಟು ಹಾಕಿ. ಇದರಿಂದ ಕುಟುಂಬದಲ್ಲಿ ಹಣದ ಕೊರತೆ ಇರುವುದಿಲ್ಲ. ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಕಾಪಾಡಿಕೊಳ್ಳಲು ಬೆಳಿಗ್ಗೆ ಮತ್ತು ಸಂಜೆ ಪೂಜೆಯ ಸಮಯದಲ್ಲಿ ಕರ್ಪೂರವನ್ನು ಸುಡಬೇಕು. ಇದರಿಂದ ವ್ಯಕ್ತಿಯ ಜೀವನದಲ್ಲಿ ಅನೇಕ ತೊಂದರೆಗಳು ದೂರವಾಗುತ್ತದೆ. ಮನೆಯಲ್ಲಿ ಸಂತಸದ ವಾತಾವರಣ ನೆಲೆಸಲು ಕರ್ಪೂರವನ್ನು ಬೆಳಿಗ್ಗೆ ಮತ್ತು ಸಂಜೆ ತುಪ್ಪದಲ್ಲಿ ನೆನೆಸಿ ಸುಡಬೇಕು. ಇದರಿಂದ ಕುಟುಂಬದ ಜನರಿಗೆ ಪ್ರಗತಿಯ ಹಾದಿಯು ತೆರೆದುಕೊಳ್ಳುತ್ತದೆ. ಹಾಗೆ ಅವರು ಬಹಳಷ್ಟು ಪ್ರಯೋಜನಗಳನ್ನು ಪಡೆಯುತ್ತಾರೆ. ಕುಂಡಲಿಯಲ್ಲಿ ಪಿತೃದೋಷ, ಕಾಳಸರ್ಪದೋಷ ಇದ್ದರೆ ತುಪ್ಪದಲ್ಲಿ ಕರ್ಪೂರವನ್ನು ಮುಳುಗಿಸಿ ಬೆಳಿಗ್ಗೆ ಮತ್ತು ಸಂಜೆ ಅದನ್ನು ಸುಡಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ವಾಸ್ತುದೋಷ, ಕಾಳಸರ್ಪ ಹಾಗೆ ಪಿತೃದೋಷಗಳು ದೂರವಾಗುತ್ತವೆ. ಕರ್ಪೂರ ಮತ್ತು ಲವಂಗವನ್ನು ಒಟ್ಟಿಗೆ ಸುಡೋದ್ರಿಂದ ಹಣ ಅಥವಾ ಸಂಪತ್ತಿನ ಉತ್ತಮ ಒಳಹರಿವು ಬರುತ್ತದೆ.
ವಾಸ್ತುದೋಷ ಅಂದರೆ ಮಾನವ ಮತ್ತು ಸುತ್ತಮುತ್ತಲಿನ ಸಾರ್ವತ್ರಿಕ ಶಕ್ತಿಯ ನಡುವೆ ಸಮತೋಲನವಿಲ್ಲದಿರುವುದು. ಯಾವುದೇ ಕಾರಣಕ್ಕಾಗಿ ಈ ಶಕ್ತಿಯ ಸಮತೋಲನವು ತೊಂದರೆಗೊಳಗಾದಾಗ ವಾಸ್ತುದೋಷ ಸಂಭವಿಸುತ್ತದೆ. ಇದನ್ನು ಸರಿಪಡಿಸಬಹುದಾದ ಒಂದು ಮಾರ್ಗವೆಂದರೆ ಕರ್ಪೂರವನ್ನು ಬಳಸುವುದು. ಕರ್ಪೂರ ದೀಪ ಅಥವಾ ಎಣ್ಣೆ ವಿತರಕರಲ್ಲಿ ಸುಟ್ಟು ದಕ್ಷಿಣ ಅಥವಾ ಆಗ್ನೇಯ ಮೂಲೆಯಲ್ಲಿ ಇಡಲಾಗುತ್ತದೆ. ಇದು ಎಲ್ಲ ನಕಾರಾತ್ಮಕತೆಯನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಮನೆಯಲ್ಲಿ ಶಾಂತಿಯನ್ನು ಪುನಃಸ್ಥಾಪಿಸುತ್ತದೆ. ಹೀಗಾಗಿ ವಾಸ್ತುದೋಷವನ್ನು ಸರಿಪಡಿಸುತ್ತದೆ. ಕರ್ಪೂರವನ್ನು ದಿಂಬಿನ ಕೆಳಗೆ ಇಡುವುದರಿಂದ ವಿವಿಧ ಪ್ರಯೋಜನಗಳಿವೆ. ನೀರಿಗೆ ಕೆಲವು ಹನಿ ಕರ್ಪೂರದ ಎಣ್ಣೆಯನ್ನು ಸೇರಿಸಿ ಮನೆಯ ಸುತ್ತಲೂ ಸಿಂಪಡಿಸುವುದರಿಂದ ನಕಾರಾತ್ಮಕ ಶಕ್ತಿಯನ್ನು ತೊಡೆದು ಹಾಕಲು ಹಾಗೆ ವಾಸ್ತು ದೋಷಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಪೂಜೆಯಲ್ಲಿ ಕರ್ಪೂರದ ಆರತಿಯನ್ನು ಮಾಡೋದು ಆಧ್ಯಾತ್ಮಿಕವಾಗಿ ಮಾತ್ರವಲ್ಲ, ವೈಜ್ಞಾನಿಕವಾಗಿಯೂ ಪ್ರಯೋಜನಕಾರಿಯಾಗಿದೆ. ಕರ್ಪೂರದಿಂದ ದೇವರಿಗೆ ಆರತಿಯನ್ನು ಮಾಡೋದ್ರಿಂದ ಪೂಜೆಯ ಪೂರ್ಣ ಫಲವನ್ನು ಪಡೆದುಕೊಳ್ಳಬಹುದು. ಹಾಗೆ ಕರ್ಪೂರದಿಂದ ಆರತಿಯನ್ನು ಮಾಡಬೇಕಾದ್ರೆ ಮಂತ್ರದೊಂದಿಗೆ ಆರತಿಯನ್ನು ಮಾಡಬೇಕು ಅನ್ನೋದನ್ನು ಗಮನದಲ್ಲಿಟ್ಟುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.